Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಒಂದು ಟೇಸ್ಟಿಯಾಗಿರುವಂಥ ರೆಸಿಪಿ, ಇದು ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಈವನ್ ಲಂಚ್ ಬಾಕ್ಸಿಗೆ ಕೂಡ ಹಾಕಿದ್ರೆ ಮಕ್ಕಳು ಖಾಲಿ ಮಾಡ್ಕೊಂಬರ್ತಾರೆ, ಆ ಥರ ರೆಸಿಪಿ ಇದು. ಶಾವಿಗೆ ಬಾತು, ಟ್ರೆಡಿಷನಲ್ ವೇಯಲ್ಲಿ ಮಾಡಿರುವಂಥ ಶಾವಿಗೆ ಬಾತು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮೊದಲಿಗೆ ಒಂದು ಕಪ್ಪು ಶಾವಿಗೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ಎಮ್ ಟಿ ಆರ್ ಶಾವಿಗೆ ತೊಗೊಂಡಿದ್ದೀನಿ, ನಿಮ್ಗೆ ಯಾವ್ದು ಬೇಕಾದನ್ನು ತೊಗೋಬೋದು. ನೀ ಇದನ್ನು ತೆಗೆದಿಟ್ಕೊಂಡು ಆ ನಂತರ ನಾವು ಮಸಾಲೆ ರುಬ್ಕೋಬೇಕು. ಈಗ ಇಲ್ಲಿ ನಾನು ಒಂದು ಈರುಳ್ಳಿ, ಎರಡು ಸ್ಪೂನ್ ಧನಿಯಾ, ಎರಡು ಟೇಬಲ್ ಸ್ಪೂನಷ್ಟು, ಒಂದು ಇಂಚು ಚಕ್ಕೆ, ಎರಡು ಲವಂಗ, ಶುಂಠಿ ಒಂದು ಇಂಚು, ಹಸಿಮೆಣಸಿನ್ಕಾಯಿ ಆರು, ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು ಎಸಳು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಹುರಿದಿಟ್ಕೋಬೇಕು. ಇದಿಷ್ಟು ಮಸಾಲೆ ಜೊತೆಗೆ ತೆಂಗಿನಕಾಯಿ ಸೇರಿಸ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿಯಾಗುತ್ತೆ. ಇದು ನಾವು ಶಾವಿಗೆಗೆ ಹಾಕ್ತಿರೋದ್ರಿಂದ ಇದಕ್ಕಿಂತ ಜಾಸ್ತಿ ಮಸಾಲೆ ಹಾಕೋಕ್ಕೆ ಹೋಗಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ರೈಸಲ್ಲೇ ಸೇಮ್ ಮಾಡ್ಕೋಬೋದು, ಅದಕ್ಕೆ ಸ್ವಲ್ಪ ಮಸಾಲೆ ಜಾಸ್ತಿ ಹಾಕ್ಕೋಬೇಕು ಇದಕ್ಕಿಂತ ಸ್ವಲ್ಪ. ಈಗ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಹುರ್ಕೊಬೇಕು. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಆನಂತರ ಅದೇ ಬಾಣಲೆಗೆ ನಾ ಯಾವುದಾದ್ರೂ ಪಾತ್ರೆ ತೊಗೋಬೋದು. ನಾನು ಬಾಣಲೆನೇ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದುವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಆನಂತರ ಒಂದು ಹೆಚ್ಚಿರೋ ಈರುಳ್ಳಿ ಹಾಗೆ ಒಂದು ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ಇದನ್ನು ಸ್ವಲ್ಪ ಅದನ್ನು ತುಂಬ ಕಂದು ಬಣ್ಣ ಬರೋವರೆಗೂ ಏನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗತ್ತೆ. ಆನಂತರ ನಾವು ಮಿಕ್ಸ್ಡ್ ವೆಜಿಟೇಬಲ್ ತರಕಾರಿಗಳನ್ನ, ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಬಟಾಣಿ ತೊಗೊಂಡಿದ್ದೀನಿ. ಅದು ಒಂದು ಕಪ್ ಇದೆ. ಒಂದು ಕಪ್ ಶಾವಿಗೆಗೆ ಒಂದು ಕಪ್ ತರಕಾರಿ ಸಾಕಾಗತ್ತೆ. ಇನ್ನೂ ಜಾಸ್ತಿ ಬೇಕಿದ್ದರೂ ಹಾಕ್ಕೋಬೋದು. ಅದ್ರ ಜೊತೆಗೆ ಒಂದು ಚಿಕ್ಕದು ಮೂರು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀಟಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕು. ಜೊತೆಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿದ್ರೆ ಮತ್ತೆ ಮತ್ತೆ ನೀವೇ ಮಾಡ್ತೀರ, ಅಷ್ಟು ಚೆನ್ನಾಗಾಗತ್ತೆ. ನೋಡಿ ಇಲ್ಲಿ ಇದನ್ನು ನೀಟಾಗಿ ಎಣ್ಣೆನಲ್ಲೇ ಬೇಯಿಸ್ಕೋಬೇಕು. ಆ ನಂತರ ನಾವು ರುಬ್ಬಿರೋ ಅಂಥ ಮಸಾಲೆ ಜೊತೆಗೆ ಒಂದು ಕಪ್ ಶಾವಿಗೆಗೆ ಎರಡು ಕಪ್ ನೀರು ಹಾಕಿದ್ರೆ ನಮಗೆ ಸ್ವಲ್ಪ ಸಾಫ್ಟಾಗಿರುತ್ತೆ ಶಾವಿಗೆ, ಅಂಟಲ್ಲ. ಜೊತೆಗೆ ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕಿ ಕಳಗಿಸ್ಬೋದು. ಇಲ್ಲ ಅಂದರೆ ಮಧ್ಯಾಹ್ನದವರೆಗೆ ಉಡುಡಿ ಆಗಿಬಿಟ್ಟು ತಿನ್ನೋಕೆ ಕಷ್ಟ ಆಗುತ್ತೆ. ನೋಡಿ ಇಲ್ಲಿ ಒಂದಕ್ಕೆ ಎರಡರಷ್ಟು ನೀರು ಸೇರಿಸಿ ಮಸಾಲೆನೂ ಸೇರಿಸಿ ಕುದಿ ಬರೋಕ್ಕೆ ಇಟ್ಟಿದ್ದೀನಿ. ಅದು ಕುದಿ ಬಂದ ನಂತರ ಉಪ್ಪು ಸೇರಿಸ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದು ನೀಟಾಗಿ ಒಂದೆರಡು ನಿಮಿಷ ಕುದಿಬೇಕು. ಆವಾಗ ತರಕಾರಿ ಚೆನ್ನಾಗಿ ಬೆಂದಿರುತ್ತೆ. ಆನಂತರ ನಾವು ಶಾವಿಗೆನ ಸೇರಿಸ್ಕೊಳ್ಳೋಣ. ಈ ಥರ ಕೈ ಆಡಿಸ್ತಾ ಆಡಿಸ್ತಾ ಶಾವಿಗೆ ಸೇರಿಸ್ಕೊಂಡಾಗ ಎಲ್ಲೂ ಮುದ್ದೆ ಮುದ್ದೆ ಥರ ಒಟ್ಟಿಗೆ ಶಾವಿಗೆ ಸೇರ್ಕೊಳ್ಳಲ್ಲ. ನೋಡಿ ಇಲ್ಲಿ ಎಷ್ಟು ನೀಟಾಗಿ ಆಯ್ತಿದು, ತುಂಬ ಚೆನ್ನಾಗಾಗತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಇಲ್ಲಿ ತುಂಬ ಅಂದರೆ ತುಂಬ ಟೇಸ್ಟಿ ಕೂಡ. ನೀವು ಒಂದಕ್ಕೆ ಒಂದು ಕಪ್ ಶಾವಿಗೆಗೆ ಒಂದೂವರೆ ಕಪ್ಪಷ್ಟು ನೀರು ಕೂಡ ಹಾಕ್ಕೋಬೋದು. ಆವಾಗ ತುಂಬ ಉದುದ್ರಾಗಿ ಚೆನ್ನಾಗಾಗತ್ತೆ. ಬಟ್ ಬಿಸಿಲು ಮಾತ್ರ ತಿನ್ನೋಕ್ಕಾಗತ್ತೆ, ಆನಂತರ ಬಾಕ್ಸಿಗೆಲ್ಲ ಕಳಗ್ಸೋಕ್ಕಾಗಲ್ಲ. ನೋಡಿ ಇಲ್ಲಿ ಕರೆಕ್ಟಾಗಿ ಒಂದಕ್ಕೆ ಎರಡು ನೀರು ತುಂಬ ಪರ್ಫೆಕ್ಟ್ ಆಗುತ್ತೆ. ಈಗಿದು ನೋಡಿ ಇಲ್ಲಿ ಮತ್ತೆ ನಾವು ಸ್ವಲ್ಪ ಮುದ್ದೆ ಥರ ಇರುತ್ತೆ, ಮತ್ತು ಮತ್ತೆ ಕೈ ಆಡಿಸಿ ಆನಂತರ ಮುಚ್ಚಳ ಮುಚ್ಚಿಟ್ಟಾಗ ತುಂಬ ಚೆನ್ನಾಗಿ ಶಾವಿಗೆ ಬಾತ್ ರೆಡಿ ಆಗುತ್ತೆ. ಇದು ನಾವು ರೈಸಲ್ಲಿ ಕೂಡ ಮಾಡ್ಕೋಬೋದು, ಅವಲಕ್ಕಿಲಿ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಇಲ್ಲಿ ವಾವ್, ಸಖತ್ತಾಗಿ ಟೇಸ್ಟಿಯಾಗಿರುವಂಥ ಶಾವಿಗೆ ಬಾತ್ ರೆಡಿ ಇದೆ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವಿಡಿಯೋನ. ಮತ್ತಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. Thanks for watching. Like, share.